ಕೊರೋನಾ ಕಿತ್ತು ತಿಂತಾ ಇದ್ರು ಇವರಿಗೆ ಕುರ್ಚಿದೇ ಚಿಂತೆ. ಖಾತೆಗಾಗಿ ಶುರುವಾಗಿದೆ ದೊಡ್ಡವರಿಂದಲೇ ಖ್ಯಾತೆ. ಸಂಪುಟ ವಿಸ್ತರಣೆಗೆ ಪಟ್ಟು, ಬಿಎಸ್ವೈಗೆ ನುಂಗಲಾರದ ತುತ್ತು. ಕೊರೋನಾ ಬಂದು ಇಡೀ ಜಗತ್ತೇ ತತ್ತರಿಸಿ ಹೋಗ್ತಾ ಇದೆ. ಅದರಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯವೂ ಕೂಡ ಹೊರತಾಗಿಲ್ಲ. ಇಂಥ ಸಂದರ್ಭದಲ್ಲಿ ರಾಜಕಾರಣಿಗಳು ಅಧಿಕಾರದ ವ್ಯಾಮೋಹವನ್ನ ತೋರಿಸ್ತಾ ಇದ್ದಾರೆ. ಪ್ರಮುಖ ಬೆಳವಣಿಗೆ bjp ಪಕ್ಷದಲ್ಲಿ ನಿನ್ನೆ ನಡೆದಿದೆ. BJPಯಲ್ಲಿ ಮತ್ತೆ ಭಿನ್ನಮತ ಭುಗಿಲೆದ್ದಿದೆ. ಕೊರೋನಾ ಮಧ್ಯದಲ್ಲಿ ರಾಜಕೀಯ ಜಟಾಪಟಿ ಕೂಡ ರಾಜ್ಯದಲ್ಲಿ ಜೋರಾಗಿ ನಡೀತಾ ಇದೆ bjp ಪಾಳ್ಯದಲ್ಲಿ. ಸದ್ಯದ ಮಟ್ಟಿಗೆ ಎಲ್ಲವೂ ಕೂಡ ತಣ್ಣಗೆ ಇತ್ತು. ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಆಗಿರ್ಬೋದು, ಜೊತೆಗೆ ಅಧಿಕಾರದ ವ್ಯಾಮೋಹ, ಆದ್ರೆ ಒಳ ಒಳಗೆ ಇನ್ನೂ ಕೂಡ ಅದು ನಡೀತಾ ಇದೆ. ಇಂತಹ ಕಷ್ಟ ಕಾಲದಲ್ಲೂ ಕೂಡ ಈಗ ಸರ್ಕಾರ ಅವ್ರದೇ ಇದೆ, ಅಧಿಕಾರ ಅವ್ರದ ಹತ್ರನೇ ಇದ್ರೆ ಇಂಥ ಟೈಮ್ನಲ್ಲಿ ಜವಾಬ್ದಾರಿಯನ್ನ ಮೆರಿಬೇಕಾಗುತ್ತೆ. ಆದ್ರೆ ಹಿರಿಯ ನಾಯಕರುಗಳೇ ಇದೀಗ ಭಿನ್ನಮತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಮತ್ತೆ ಇದೀಗ ಭಿನ್ನಮತ ಭುಗಿಲೆದ್ದಿದೆ ಸಿಎಂ ವಿರುದ್ಧ. ಹಂಗಾದ್ರೆ ಅತೃಪ್ತ ಶಾಸಕರು ಸಿಡಿದೆದ್ರ? ರಾಜಾಹುಲಿ ವಿರುದ್ಧ ರೆಬಲ್ಸ್ ಹಂಗಾದ್ರೆ ರಾಂಗ್ ಆಗಿದ್ಯಾಕೆ? ಯಾವ್ಯಾವ ವಿಚಾರಕ್ಕೋಸ್ಕರ? ಅದರಲ್ಲೂ ಪ್ರಮುಖವಾಗಿ ಅಧಿಕಾರಕ್ಕೋಸ್ಕರ ಸಚಿವ ಸ್ಥಾನ ತನಗೂ ಬೇಕು ತನಗೂ ಬೇಕು ಅಂತ ಪ್ರಮುಖ ನಾಯಕರು ಗುಪ್ತ್ ಗುಪ್ತಾಗಿ ಸಭೆಯನ್ನ ನಡೆಸಿದ್ದಾರೆ. ಇನ್ನು ಅತೃಪ್ತ ಶಾಸಕರು ನಡೆಸಿದ್ರು ಮಿಡ್ ಡೇ ಮೀಟಿಂಗ್. ಅದು ಉತ್ತರ ಕರ್ನಾಟಕ ಭಾಗದ ಶಾಸಕರು ಇದೀಗ ಸಿಎಂಗೆ ಟೆನ್ಷನ್ ತಂದಿಟ್ಟಿದ್ದಾರೆ. ಕೊರೋನಾ ಮಧ್ಯದಲ್ಲಿ, ಕೊರೋನಾ ಕಷ್ಟದಲ್ಲೂ ಕೂಡ ತಮ್ಮದೇ ಪಕ್ಷದ ಪ್ರಮುಖ ನಾಯಕರು, ಉತ್ತರ ಕರ್ನಾಟಕ ಭಾಗದ ನಾಯಕರು ಇದೀಗ ಬಿಎಸ್ವೈಗೆ ಸಂಕಷ್ಟವನ್ನ ತಂದಿಟ್ಬಿಟ್ಟಿದ್ದಾರೆ. ಈ ವಿಚಾರಗಳನ್ನ ನಾವ್ ಯಾತಕ್ಕೋಸ್ಕರ ಪ್ರಸ್ತಾಪ ಮಾಡ್ತಾ ಇದೀವಿ ಅಂದ್ರೆ, ಅತೃಪ್ತ ಶಾಸಕರ ಸಭೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಪೂರಕ ಅನ್ನುವಂತೆ ಒಂದಿಷ್ಟು ಬೆಳವಣಿಗೆ ನಿನ್ನೆ ಆಗಿರೋದು, ಮತ್ತೆ ನಡೆದಿದೆ bjp ಅತೃಪ್ತ ಶಾಸಕರ ಸಭೆ ಅಂತ ಹೇಳಲಾಗ್ತಿರೋದು. ಸಭೆಯಲ್ಲಿ ಹತ್ತಕ್ಕೂ ಹೆಚ್ಚು ಬಿಜೆಪಿಯ ಶಾಸಕರು ಪಾಲ್ಗೊಂಡಿದ್ರು. ಸಭೆಯಲ್ಲಿ ಬಿಎಸ್ವೈ ವಿರುದ್ಧ ಅಸಮಾಧಾನದ ಕೂಗು ಕೇಳಿಬಂದಿದೆ. ಏನೋ Basavaraj Patil Yatnal ಅವರ ನೇತೃತ್ವದಲ್ಲಿ ಈ ಸಭೆ ಆಗಿದೆ ಅಂತ ಚರ್ಚೆಗಳಾಗ್ತಾ ಇರೋದು. ಅದರಲ್ಲಿ ಯತ್ನಾಳ್, ಅರವಿಂದ್ ಬೆಲ್ಲದ್, ಹಾಗೇನೆ ಅಭಯ್ ಪಾಟೀಲ್, ಮುರುಗೇಶ್ ನಿರಾಣಿ, ಉಮೇಶ್ ಕತ್ತಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನೋಡಿ, ಒಬ್ಬೊಬ್ಬರಿಗೆ ಒಂದೊಂದರ ಅಸಮಾಧಾನ. ಈಗ ಉಮೇಶ್ ಕತ್ತಿ ಅವರಿಗೆ ಎರಡೆರಡು ಅಸಮಾಧಾನ, ತಮ್ಮ ಸಹೋದರನಿಗೆ ಟಿಕೆಟ್ ಕೊಡ್ಲಿಲ್ಲ, ಅಟ್ಲೀಸ್ಟ್ ಈಗ್ಲಾದ್ರೂ ಕೊಡ್ತಾರಾ ರಾಜ್ಯಸಭೆಗೆ ಅಂತ. ಮತ್ತೊಂದು, ಎಂಟು ಬಾರಿ ಶಾಸಕನಾಗಿ ಗೆದ್ದಿದ್ದೀನಿ, ಆದ್ರೂ ನನಗೆ ಸಂಪುಟದಲ್ಲಿ ಸ್ಥಾನ ಕೊಡ್ಲಿಲ್ಲ, ಸಚಿವನನ್ನಾಗಿ ಮಾಡ್ಲಿಲ್ಲ ಅಂತ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದರ ಅಸಮಾಧಾನ ಇದೆ. ಅಂತಹ ಅತೃಪ್ತ ನಾಯಕರು ಎಲ್ಲ ಸೇರ್ಕೊಂಡು ನಿನ್ನೆ ಹತ್ತಕ್ಕೂ ಹೆಚ್ಚು ನಾಯಕರು ಸಭೆಯನ್ನ ಮಾಡಿದ್ದಾರೆ ಗುಪ್ತ ಗುಪ್ತಾಗಿ ಅಂತ ಗೊತ್ತಾಗಿದೆ. ಸಭೆಯಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪ ಅವರ ಕಾರ್ಯವೈಖರಿ ವಿರುದ್ಧ, ಅದರಲ್ಲೂ ಅವರು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ತಾರೆ, ನಮ್ಮನ್ನ ಕಡೆಗಣಿಸಿದ್ದಾರೆ, ಮೊದಲಿನಿಂದ ನಮ್ಮನ್ನ ಕನ್ಸಿಡರ್ ಮಾಡಿಲ್ಲ, ಈ ಎಲ್ಲ ವಿಚಾರವಾಗಿ ಭಿನ್ನಮತ ಈಗ ಭುಗಿಲೆದ್ದಿರೋದು. ಸುಮಾರು ಮೂರು ಗಂಟೆಗೂ ಹೆಚ್ಚು ಕಾಲ ಈ ಪ್ರಮುಖ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಸಭೆಯಲ್ಲಿ ಪಕ್ಷದಲ್ಲಿನ ಬೆಳವಣಿಗೆ, ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆಗಳಾಗಿದೆ. ಈ ಟೈಮ್ ನಲ್ಲಿ ಈ ಸಭೆ ಆಗಿದೆ ಅಂದ್ರೆ ಬಹಳ ಮಹತ್ವವನ್ನ ಪಡ್ಕೊಳ್ಳುತ್ತೆ. ಅಂದ್ರೆ ಅಧಿಕಾರದ ವ್ಯಾಮೋಹ ಒಂದ್ ಕಡೆ ಇದ್ರೂ ಕೂಡ ಪಕ್ಷದಲ್ಲಿನ ಬೆಳವಣಿಗೆ ಇದೆಯಲ್ಲ, ಅದು ಮಹತ್ವ ಪಡ್ಕೊಳ್ಳೋದು. ಇನ್ನು ಅತೃಪ್ತ ಶಾಸಕರ ಸಭೆಯಲ್ಲಿ ಹಂಗಾದ್ರೆ ಆಗಿರೋದೇನು? ಹತ್ತಕ್ಕೂ ಹೆಚ್ಚು ಶಾಸಕರು ಡಿಮ್ಯಾಂಡ್ ಏನೇನ್ ಇಟ್ಕೊಂಡು ಚರ್ಚೆಯನ್ನ ಮಾಡಿದ್ದಾರೆ. ರೆಬಲ್ ಶಾಸಕರ ಸಭೆಯ ಇನ್ಸೈಡ್ ಮಾಹಿತಿ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯ ಆಗಿದೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಈಗ ಅತೃಪ್ತರ ಒಂದು ಡಿಮ್ಯಾಂಡ್ ಏನಿದೆ ಸಿಕ್ಕಿದೆ, ಅದು ಉತ್ತರ ಕರ್ನಾಟಕದ ಮೂವರಿಗೆ ಸಚಿವ ಸ್ಥಾನ ಕೊಡಬೇಕು. ಉಮೇಶ್ ಕತ್ತಿ, ಮುರುಗೇಶ್ ನಿರಾಣಿ, ಬಸವರಾಜ್ ಪಾಟೀಲ್ ಯತ್ನಾಳ್ ಇವರೆಲ್ಲ ಡಿಮ್ಯಾಂಡ್ ಅನ್ನ ಇಟ್ಟಿರೋದು. ಈ ಮೂರೂ ಜನಕ್ಕೆ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಸ್ಥಾನವನ್ನ ಕೊಡಬೇಕು, ಅವರನ್ನೆಲ್ಲ ಮಿನಿಸ್ಟರ್ ಮಾಡಬೇಕು ಅನ್ನೋದು ಇವರ ಡಿಮ್ಯಾಂಡ್. ಇನ್ನು ಕತ್ತಿ ಸಹೋದರ ರಮೇಶ್ ಕತ್ತಿಯನ್ನ ರಾಜ್ಯಸಭೆಗೆ ನೀವು ಪರಿಗಣಿಸಬೇಕು, ರಾಜ್ಯಸಭೆ ಸ್ಥಾನ ನೀಡದೇ ಇದ್ರೆ ಅಟ್ಲೀಸ್ಟ್ ಪರಿಷತ್ ಸ್ಥಾನವನ್ನಾದ್ರೂ ಕೊಡಬೇಕು. ಇನ್ನು ಪ್ರಮುಖವಾಗಿ ಇವರ ಅಸಮಾಧಾನಕ್ಕೆ ಕಾರಣ ಆಗಿರೋದು ಸಂತೋಷ್. ಎನ್ ಆರ್ ಸಂತೋಷ್ಗೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನವನ್ನ ನೀಡಬಾರದು ಅಂತ ಈಗ ಅತೃಪ್ತರ ಸಭೆಯಲ್ಲಿ ಎನ್ ಆರ್ ಸಂತೋಷ್ ನೇಮಕದ ಬಗ್ಗೆ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಇನ್ನು ಸಭೆಯಲ್ಲಿ ಸಿಎಂ ಪುತ್ರ ಬಿವೈ ವಿಜಯೇಂದ್ರ ಬಗ್ಗೆಯೂ ಕೂಡ ಅತೃಪ್ತಿಯನ್ನ ಈ ನಾಯಕರು ವ್ಯಕ್ತಪಡಿಸಿದ್ದಾರೆ. ಲಾಕ್ಡೌನ್ ಮುಗಿದ ಬಳಿಕ ಹೈಕಮಾಂಡ್ ಭೇಟಿ ಮಾಡೋದು ಅಂತ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದಿಷ್ಟು ವಿಚಾರವಾಗಿ ಇವರ ಅಸಮಾಧಾನ ಏನಿದೆ, ಯಾವ್ಯಾವ ವಿಚಾರವಾಗಿ ಅಂತ ಫಸ್ಟ್ ಚರ್ಚೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಸ್ವಲ್ಪ ತಹಬದಿಗೆ ಬರ್ಲಿ, ಈ ಕೊರೋನಾ ಈ ಲಾಕ್ಡೌನ್ ಎಲ್ಲ ಸ್ವಲ್ಪ ಮುಗಿಲಿ, ಅದಾದ್ಮೇಲೆ ನಾವು ಡೆಲ್ಲಿ ಕಡೆಗೆ ಹೋಗೋಣ ಅಂತ ಈಗ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೇ ನಾವು ಮಾತುಕತೆಯನ್ನ ಮಾಡೋಣ ಅಂತ. ಈಗ ಒಬ್ಬೊಬ್ಬರಿಗೆ ಒಂದೊಂದ್ ತರದ ಅಸಮಾಧಾನ, ಅವರಿಗೆಲ್ಲ ಸಚಿವ ಸ್ಥಾನ ಕೊಡ್ಬೇಕು. ಅದರಲ್ಲೂ ಪ್ರಮುಖವಾಗಿ ಮೂರು ನಾಯಕರಿಗೆ ಉತ್ತರ ಕರ್ನಾಟಕ ಭಾಗದಿಗೆ ಭಾಗದ ನಾಯಕರಿಗೆ ಈಗ ಸಚಿವ ಸ್ಥಾನವನ್ನ ಕೊಡ್ಬೇಕು ಅಂತ. ಮತ್ತೆ ಇಲ್ಲಿ ಸಂತೋಷ್ ಮತ್ತೆ ಅವರನ್ನ ನೇಮಕ ಮಾಡ್ಕೊಂಡಿರೋ ಬಗ್ಗೆ ಈಗ ಸಾಕಷ್ಟು ಅಸಮಾಧಾನ ಇದೆ. ಅದರಲ್ಲಿ ಮತ್ತೆ ಸಿಎಂ ಪುತ್ರ ವಿಜಯೇಂದ್ರ ಅವರ ಹಸ್ತಕ್ಷೇಪ ಅಂತ ಹಿಂದಿನಿಂದ ಏನು ಆರೋಪ ಕೇಳಿ ಬರ್ತಾ ಇತ್ತು, ಸೊ ಅದ್ರ ಬಗ್ಗೆ ಕೂಡ ಅಸಮಾಧಾನ ಈ ನಾಯಕರಿಗಿದೆ.
ಇಲ್ಲಿ ಬಹಿರಂಗವಾಗಿ ಇವ್ರು ಯಾರು ಕೂಡ ನಾವು ಅತೃಪ್ತರು ಸಭೆ ನಡೆಸಿದ್ದೀವಿ, ಗುಪ್ತ ಗುಪ್ತಾಗಿ ಸಭೆ ಆಗಿದೆ, ಆತರ ಏನು ಹೇಳ್ಕೊಂಡಿಲ್ಲ. ಈಗ ಇನ್ಸೈಡ್ ಮಾಹಿತಿ ಒಂದಿಷ್ಟು ಸಿಕ್ಕಿದೆ, ಅದರಲ್ಲಿ ಡಿಮ್ಯಾಂಡ್ ಹಿಂಗ್ ಹಿಂಗ್ ಇದೆ ಅಂತ ನಮ್ಗೆ ಈಗ ಮೂಲಗಳಿಂದಲೇ ಮಾಹಿತಿ ಸಿಕ್ಕಿರೋದು. ಉತ್ತರ ಕರ್ನಾಟಕದ ಮೂವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದರಲ್ಲಿ ಹೆಸರು ಕೂಡ ಉಲ್ಲೇಖ ಆಗಿದೆ. ಉಮೇಶ್ ಕತ್ತಿ, ಮುರುಗೇಶ್ ನಿರಾಣಿ, ಬಸವರಾಜ್ ಪಾಟೀಲ್ ಯತ್ನಾಳ್, ಈ ಮೂರು ಜನಕ್ಕೆ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಸ್ಥಾನವನ್ನ ಕೊಡಬೇಕು ಅನ್ನೋದು ಇವರ ಡಿಮ್ಯಾಂಡ್. ಸೊ ಅದರ ಡಿಮ್ಯಾಂಡ್ ಅನ್ನ ಫುಲ್ಫಿಲ್ ಮಾಡಬೇಕು ಅಂತಂದ್ರೆ ಯಾವ ರೀತಿ ಕಾರ್ಯತಂತ್ರಗಳನ್ನ ರೂಪಿಸಬೇಕು, ಆ ಬಗ್ಗೆ ಕೂಡ ಚರ್ಚೆ ಆಗಿದೆ. ಇನ್ನು ಕತ್ತಿ ಸಹೋದರ ರಮೇಶ್ ಕತ್ತಿಯನ್ನ ರಾಜ್ಯಸಭೆಗೆ ಪರಿಗಣಿಸಬೇಕು, ಇಲ್ಲ ಅಂದ್ರೆ ಪರಿಷತ್ ಸ್ಥಾನವನ್ನ ಕೊಡಬೇಕು ಅಂತ ಈ ಹಿಂದೆ ಎಂಪಿ ಟಿಕೆಟ್ಗೆ ಸಾಕಷ್ಟು ಟ್ರೈ ಅನ್ನ ಉಮೇಶ್ ಕತ್ತಿ ಮಾಡಿದ್ರು. ಆ ಟೈಮ್ನಲ್ಲೂ ಅಷ್ಟೇ ತನಗೆ ಸಚಿವ ಸ್ಥಾನ ಬೇಕು, ಸಹೋದರನಿಗೆ ಟಿಕೆಟ್ ಬೇಕು ಅಂತ ಸಾಕಷ್ಟು ಟ್ರೈ ಅನ್ನ ಅವ್ರು ಮಾಡಿದ್ದು. ಬಟ್ ಪಕ್ಷ ಕನ್ಸಿಡರ್ ಆ ಟೈಮ್ನಲ್ಲಿ ಮಾಡಿಲ್ಲ ಅಂತ ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮೇಜರ್ ಆಗಿ ಈಗ ಸಂತೋಷ್ಗೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನವನ್ನ ಕೊಡಬಾರ್ದು ಅಂತ ಇವರುಗಳ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರೋದು. ಯಾಕಂದ್ರೆ ಸಂತೋಷ್ ಮೇಲೆ ಬಹಳ ಗಂಭೀರವಾದಂತಹ ಕಿಡ್ನಾಪ್ ಕೇಸ್ ಎಲ್ಲ ಆರೋಪಗಳು ಕೇಳಿ ಬಂದಿತ್ತು. ಸೊ ಇದೀಗ ಮತ್ತೆ ಅವರಿಗೆ ಸ್ಥಾನವನ್ನ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಆ ಸ್ಥಾನ ಬೇಡ ಅಂತ ಮತ್ತೆ ಯಡಿಯೂರಪ್ಪ ಅವರು ಕೂಡ ಈ ಬಗ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದಾರಂತೆ, ನೀವು ಸಂತೋಷ್ ಬಗ್ಗೆ ಯಾವುದೇ ಕಾರಣಕ್ಕೂ ಚರ್ಚೆಗೆ ಬರ್ಲೇಬೇಡಿ ಅಂತ ಹೇಳ್ಬಿಟ್ಟಿದಾರಂತೆ. ಬಹುಶಃ ಇದು ಕೂಡ ಒಂಥರ ಅವರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಈಗ ಆ ಸಂತೋಷ್ ಮತ್ತೆ ಬಂದ್ರೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ, ಸಾಕಷ್ಟು ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ, ಹಾಗೆ ಹೀಗೆ ಅಂತ ಅವ್ರಿಗೆ ಅಸಮಾಧಾನಗಳು ಇರ್ಬೋದು. ಮತ್ತೆ ಪದೇ ಪದೇ ಈ ಸರ್ಕಾರ ಬಂದ ಮೇಲೆ ವಿಜಯೇಂದ್ರ ಅಂದ್ರೆ ಸಿಎಂ ಪುತ್ರ ವಿಜಯೇಂದ್ರ ಹಸ್ತಕ್ಷೇಪದ ಬಗ್ಗೆ ಸಾಕಷ್ಟು ನಾಯಕರು ಅಂದ್ರೆ ಸ್ವಪಕ್ಷದಲ್ಲೇ ಒಂದಿಷ್ಟು ಜನ ಆರೋಪ ಮಾಡಿ ಹೈಕಮಾಂಡ್ ಮಟ್ಟಕ್ಕೂ ಕೂಡ ತಗೊಂಡೋಗಿ ಆ ದೂರನ್ನೆಲ್ಲ ಕೊಟ್ಟು ಬಂದಿದ್ರು. ಸೊ ಹಂಗಾಗಿ ಇವಾಗ ಯಾವ ತರ ಇದನ್ನೆಲ್ಲ ಈಗ ಸಿಎಂ ತಹಬದಿಗೆ ತರ್ತಾರೆ, ಈ ಪರಿಸ್ಥಿತಿಯನ್ನ ಹೈಕಮಾಂಡ್ ಮಟ್ಟಕ್ಕೆ ಹೋಗುತ್ತಾ, ಏನಾದ್ರೂ ಬದಲಾವಣೆಗಳ ಆಗುತ್ತಾ, ಸದ್ಯಕ್ಕೆ ಒಂದಿಷ್ಟು ಕುತೂಹಲಕ್ಕೆ ಈಗ ಎಡೆ ಮಾಡಿಕೊಡ್ತಾ ಇದೆ ಈ ಒಂದು ಗುಪ್ತ ಗುಪ್ತಾಗಿ ಈಗ ಅತೃಪ್ತರು ಏನ್ ಸಭೆ ಮಾಡಿದ್ದಾರೆ ಆ ವಿಚಾರವಾಗಿ. ಈಗ ಸಭೆಯಲ್ಲಿ ಯಾರ್ಯಾರಿದ್ರು, ಹತ್ತಕ್ಕೂ ಹೆಚ್ಚು ಪ್ರಮುಖ ನಾಯಕರು ಇದ್ರು. ಅದರಲ್ಲಿ ಮುರುಗೇಶ್ ನಿರಾಣಿ ಅವರಿದ್ರು, ಉತ್ತರ ಕರ್ನಾಟಕ ಭಾಗದವರು, ಅವ್ರಿಗೆಲ್ಲ ಕೊಡ್ಬೇಕು ಅಂತ. ಉಮೇಶ್ ಕತ್ತಿ ಅವರಿದ್ರು. ಸೊ ಅವರೆಲ್ಲ ಕೇಳ್ತಿರೋದು ನಮ್ಗೆಲ್ಲ ಇವಾಗ ಸಚಿವ ಸ್ಥಾನ ಕೊಡಿ, ಸಂಪುಟದಲ್ಲಿ ಅವಕಾಶವನ್ನ ಮಾಡ್ಕೊಡಿ. ಬಸವರಾಜ್ ಯತ್ನಾಳ್ ಇವ್ರ ನೇತೃತ್ವದಲ್ಲೇ ಈ ಸಭೆ ಆಗಿರೋದು ಅಂತ ಹೇಳಲಾಗ್ತಾ ಇದೆ. ಬಟ್ ಬಹಿರಂಗವಾಗಿ ಇದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸದ್ಯಕ್ಕಂತೂ ರೆಡಿ ಇಲ್ಲ. ಸಂತೋಷ್ ವಿಚಾರವಾಗಿ ಹೇಳ್ತಾ ಇದ್ವಲ್ಲ, ಹಂಗಾದ್ರೆ ಸಿಎಂ ಬಿಎಸ್ವೈಗೆ ಕಂಟಕವಾದ್ರ ಅವರ ಮಾಜಿ ಪಿಎ ಸಂತೋಷ್ಗೆ ಮಣೆ ಹಾಕಿದ್ದಕ್ಕೆ ಈ ಭಿನ್ನಮತ ಸ್ಫೋಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಂತೋಷ್ಗೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಹುದ್ದೆಯನ್ನ ನೀಡೋದಕ್ಕೆ ತಯಾರಿಗಳು ಆಗ್ತಾ ಇದೆ. ಅದೇ ಇವಾಗ ಇವರ ಆಕ್ರೋಶಕ್ಕೆ ಕಾರಣ ಆಗಿದ್ದು ಭಿನ್ನಮತ ಸ್ಫೋಟಗೊಳ್ಳೋದಕ್ಕೆ ಈಗ ವೇದಿಕೆ ಆಗಿರೋದು ಅಂತ ಚರ್ಚೆಗಳಾಗ್ತಾ ಇದೆ.
ಇನ್ನು ಇದೇ ವಿಚಾರವಾಗಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಕೆಲ ಸಚಿವರು ಪ್ರಶ್ನೆಯನ್ನ ಮಾಡಿದ್ರಂತೆ ಸಂತೋಷ್ ವಿಚಾರವಾಗಿ. ಆ ಬಗ್ಗೆ ಚರ್ಚೆ ಬೇಡ ಬಿಟ್ಬಿಡಿ ಅಂತ ಹೇಳಿದ್ರಂತೆ, ಸುಮ್ನಾಗಿದ್ರಂತೆ ಸಿಎಂ. ಸಚಿವರ ಪ್ರಶ್ನೆಯಿಂದ ಯಡಿಯೂರಪ್ಪ ಅವರು ಕೇಳಿದಾಗ ಜಾರ್ಕೊಂಡಿದ್ರಂತೆ. ಈಗ ಒಂದ್ ರೌಂಡು ಇದು ಚರ್ಚೆಗೆ ಬಂದಂತೆ ಕಾಣ್ತಾ ಇದೆ. ಅಂದ್ರೆ ಕ್ಯಾಬಿನೆಟ್ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ, ಬಟ್ ಆ ಬಗ್ಗೆ ಚರ್ಚೆ ಬೇಡ, ಸಂತೋಷ್ ಬಗ್ಗೆ ಚರ್ಚೆನೆ ಬೇಡ ಅಂತ ಯಡಿಯೂರಪ್ಪ ಅವರು ಸುಮ್ನಾಗ್ಬಿಟ್ಟಿದ್ರಂತೆ. ಸಚಿವರ ಪ್ರಶ್ನೆಯಿಂದ ಹೆಂಗೋ ಜಾರ್ಕೊಂಡಿದ್ರು ಯಡಿಯೂರಪ್ಪನವರು. ಆದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈಗ ಬೆಳವಣಿಗೆ ಆಗಿರೋದ್ರಿಂದ ಸೊ ಮುಂದೆ ಏನ್ ಮಾಡ್ತಾರೆ ಯಡಿಯೂರಪ್ಪನವರು, ಸೊ ಈ ಅತೃಪ್ತ ಶಾಸಕರ ನಡೆ ಏನಿರುತ್ತೆ, ಸೊ ಇವೆಲ್ಲವೂ ಕೂಡ ಕುತೂಹಲಕ್ಕೆ ಈಗ ಕಾರಣವಾಗ್ತಾ ಇದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, corona time ನಲ್ಲಿ ಅಧಿಕಾರದ ವ್ಯಾಮೋಹ ನಮ್ಗಿದೆ ಅಂತ ಈಗ ನಾಯಕರುಗಳು ತೋರಿಸ್ಕೊಳ್ತಾ ಇದ್ದಾರೆ. ರಾಜಕೀಯ ಅಂದ್ಮೇಲೆ ಇದೆಲ್ಲ ಕಾಮನ್ ಅಂತ ಅವ್ರು ಅನ್ಸ್ ಅನ್ಕೊಂಡಿರ್ಬೋದು, ಬಟ್ ಜನರಿಗೆ ಏನ್ ಬೇಕು ಅದನ್ನ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಟ್ ಇವಾಗ ನಾವು ನೋಡಿದ್ರೆ ಯಾವ್ಯಾವ ವಿಚಾರವಾಗಿ ಭಿನ್ನಮತ ಸ್ಫೋಟಗೊಂಡು ಸಭೆಯಲ್ಲಿ ನಡೆಸಿದ್ದಾರೆ ಅವ್ರು, ಹಂಗಾದ್ರೆ ಯಾರ್ಯಾರು ಪಾಲ್ಗೊಂಡಿದ್ರು ಆ ಸಭೆಯಲ್ಲಿ?
ಶರ್ಮಿತಾ ಶೆಟ್ಟಿ, ಕೋವಿಡ್ ಕಾರಣಕ್ಕಾಗಿ ಬಿಜೆಪಿ ಒಳಗಿನ ಭಿನ್ನಮತೀಯ ಚಟುವಟಿಕೆಗೆ ಒಂದಷ್ಟು ಬ್ರೇಕ್ ಬಿದ್ದಿತ್ತು. ಇದೀಗ ನಿನ್ನೆಯಿಂದ ಮತ್ತೆ ಭಿನ್ನಮತೀಯ ಚಟುವಟಿಕೆಗೆ ಗರಿಗೆದರಿದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ರಮುಖವಾಗಿ ಐದು ವಿಚಾರಗಳಿಗೆ ನಿನ್ನೆ ಒಂದು ಸಭೆ ನಡೆದಿದೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳ ಆಪ್ತರು, ಮುಖ್ಯಮಂತ್ರಿ ಪರವಾಗಿ ಮತ್ತು ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದ್ದಂತ ಬಿಜಾಪುರದ ನಗರ ನಗರ ಶಾಸಕ ಬಸವರಾಜ್ ಪಾಟೀಲ್ ಯತ್ನಾಳ್ ರವರೇ ಸಭೆಯ ನೇತೃತ್ವ ವಹಿಸಿರೋದು ನೋಡಿದ್ರೆ ಎಲ್ಲ ಒಂದ್ ಕಡೆ ಇದು ಆತಂಕ, ಮುಖ್ಯಮಂತ್ರಿಗಳ ಪಾಲಿಗೆ ಆತಂಕಕಾರಿ ವಿಚಾರ ಅಂತ ಹೇಳ್ಬೋದು. ಪ್ರಮುಖವಾಗಿ ಬಸವರಾಜ್ ಪಾಟೀಲ್ ಜೊತೆ ಉಮೇಶ್ ಕತ್ತಿ ಸೇರಿದಂತೆ ಅನೇಕರು ನಿನ್ನೆ ಒಂದು ಭೋಜನ ಕೂಟದ ಹೆಸರಿನಲ್ಲಿ ನಿನ್ನೆ ಮಧ್ಯಾಹ್ನ ಖಾಸಗಿ ಅಪಾರ್ಟ್ಮೆಂಟ್ ಅಲ್ಲಿ ಸಭೆಯನ್ನು ಸೇರಿದ್ರು. ಸಭೆಯಲ್ಲಿ ಪ್ರಮುಖವಾಗಿ ಉಮೇಶ್ ಕತ್ತಿ ಸಹೋದರ ರಮೇಶ್ ಕತ್ತಿರವರಿಗೆ ರಾಜ್ಯಸಭೆ ಸ್ಥಾನವನ್ನು ಕೊಡಿಸೋದು, ಒಂದು ವೇಳೆ ರಾಜ್ಯಸಭಾ ಸ್ಥಾನವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ವಿಧಾನ ಪರಿಷತ್ ಸದಸ್ಯತ್ವನಾದ್ರೂ ಕೊಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡುವಂತದ್ದು ಈ ಈ ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಎರಡನೇದಾಗಿ ಮುಖ್ಯಮಂತ್ರಿಗಳ ಸಂಬಂಧಿಯೂ ಮತ್ತು ಆಪ್ತರು ಆಗಿದ್ದಂತ ಎನ್ ಆರ್ ಸಂತೋಷ್ ಅವರನ್ನ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಮಾಡಲು ಮುಖ್ಯಮಂತ್ರಿಗಳು ಹೊರಟಿರುವಂತದ್ದು. ಹಾಗಾಗಿ ಆ ಅಂತ ಪ್ರಮುಖ ಹುದ್ದೆಯನ್ನ ಎನ್ ಆರ್ ಸಂತೋಷ್ ಅಂತವ್ರಿಗೆ ಕೊಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅನ್ನೋದು ಕೂಡ ಸಭೆಯಲ್ಲಿ ಚರ್ಚೆ ಆಯ್ತು. ಮೂರನೇದಾಗಿ ಇಡೀ ಸರ್ಕಾರ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಕೇವಲ ಪ್ರತಿಕೃತಿ ಆಗಿದ್ದಾರೆ, ಇಡೀ ಸರ್ಕಾರವನ್ನ ನಡೆಸ್ತಿರುವಂತರು ಬಿ ವೈ ವಿಜಯೇಂದ್ರ. ಅದು ವರ್ಗಾವಣೆಯಿಂದ ಹಿಡಿದು ಸರ್ಕಾರದ ನೀತಿ ನಿರೂಪಣೆ ಆಡಳಿತ ವಿಚಾರಕ್ಕೂ ಕೂಡ ಕೈ ಹಾಕ್ತಾರೆ. ಅಲ್ಲದೆ ಮಂತ್ರಿಮಂಡಲ ವಿಸ್ತರಣೆಗೂ ಕೂಡ ಅದು ವಿಜೇಂದ್ರರವರೇ ಹೇಳಿದಂತೆ ಕೂಡ ಮುಖ್ಯಮಂತ್ರಿಗಳು ಕೇಳ್ತಿದ್ದಾರೆ. ಹಾಗಾಗಿ ವಿಜೇಂದ್ರ ಈ ಸರ್ಕಾರ ಕೆಲವೊಂದ್ ಕಡೆ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಡೀತಿಲ್ಲ, ಅದು ವಿಜೇಂದ್ರ ಅವರ ನೇತೃತ್ವ ನಡೀತಿದೆ ಅನ್ನೋದು ಸಭೆಯಲ್ಲಿ ನಡೆದಂತ ಗಂಭೀರ ಆರೋಪ ಮತ್ತು ಚರ್ಚೆ ವಿಚಾರ. ಈ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಲಾಕ್ ಡೌನ್ ಫ್ರೀ ಆದ್ಮೇಲೆ ಹೈಕಮಾಂಡ್ ಅನ್ನ ಭೇಟಿಯಾಗಿ ಮುಖ್ಯಮಂತ್ರಿಗಳ ಒಂದು ಇತ್ತೀಚಿನ ಕಾರ್ಯವೈಖರಿ ಮತ್ತು ವಿಜೇಂದ್ರ ಅವರ ಹಸ್ತಕ್ಷೇಪ ಸಂಬಂಧಪಟ್ಟ ಕೂಡ ಹೈಕಮಾಂಡ್ಗೆ ದೂರು ಕೊಡುವಂತದ್ದು, ಒಂದು ವೇಳೆ ಅಗತ್ಯ ಬಿದ್ದರೆ ನಾಯಕತ್ವ ಬದಲಾವಣೆಗೆ ಮಾಡಿ ಅಂತ ಹೇಳಿ ಕೂಡ ಮುಖ್ಯಮಂತ್ರಿಗಳ ಆಪ್ತ ಶಾಸಕರೇ ಎಲ್ಲ ಒಂದ್ ಕಡೆ ಹೈಕಮಾಂಡ್ಗೆ ಮನವಿ ಮಾಡುವ ಸಾಧ್ಯತೆಯೂ ಕೂಡ ಈ ಸಂದರ್ಭದಲ್ಲಿ ಚರ್ಚೆಯಾಗಿದೆ. ಮತ್ತೊಂದು ಪ್ರಮುಖವಾಗಿ ಇಲ್ಲಿ ಏನು ಈಗಾಗಲೇ ಸಂಪುಟ ವಿಸ್ತರಣೆ, ಜೂನ್ ನಲ್ಲಿ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಕೋವಿಡ್ ಕಾರಣಕ್ಕಾಗಿ ಇದೀಗ ಮತ್ತೆ ಮುಂದೂಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಸಂಪುಟ ವಿಸ್ತರಣೆಯನ್ನ ಮುಖ್ಯಮಂತ್ರಿಗಳು ಮಾಡ್ಲೇಬೇಕು. ಸಂಪುಟ ವಿಸ್ತರಣೆ ಮಾಡಿದ್ರೆ ರಮೇಶ್ ಉಮೇಶ್ ಕತ್ತಿ ಸೇರಿದಂತೆ ಬಸವರಾಜ್ ಪಾಟೀಲ್ ಯತ್ನಾಳ್, ಮುರುಗೇಶ್ ನಿರಾಣಿ ಹಾಗೂ ಅನೇಕರಿಗೆ ಅವಕಾಶವನ್ನು ಕೊಡಬೇಕನ್ನೋದು ಕೂಡ ಇದರ ಏನು ಸಭೆಯ ಪ್ರಮುಖ ಸಾರಾಂಶ ಆಗಿತ್ತು. ಒಟ್ಟಿನಲ್ಲಿ ಕೆಲವೊಂದ್ ಕಡೆ ಮುಖ್ಯಮಂತ್ರಿಗಳ ವಿರುದ್ಧ ಅವರ ಆಪ್ತರೇ ಮತ್ತು ಹಿಂಬಾಲಕರೇ ಅವರ ಬೆನ್ನಿಗೆ ನಿಂತಿದ್ದವರು ಇದೀಗ ತಿರುಗಿ ಬಿದ್ದಿರುವಂತದ್ದು ಕೂಡ ಇದು ಮುಖ್ಯಮಂತ್ರಿಗಳ ಪಾಲಿಗೆ ಆತಂಕಕಾರಿ ವಿಚಾರ. ಜೊತೆಗೆ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿ ಪುತ್ರ ಬಿ ವೈ ವಿಜೇಂದ್ರ ವಿರುದ್ಧವೂ ಕೂಡ ಅದು ಕೂಡ ಲಿಂಗಾಯತ ಟೀಮ್ ಒಂದಾಗಿರುವಂತದ್ದು ಕೂಡ ಮುಖ್ಯಮಂತ್ರಿಗಳ ಜೊತೆ ಎಲ್ಲ ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದ ಲಿಂಗಾಯತರುಗಳು ಇಲ್ಲ, ಅವರ ಮಗನ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ವಿರುದ್ಧವೇ ಸಿಡಿದು ಬೀಳ್ತಿದ್ದಾರೆ. ಎಲ್ಲ ಒಂದ್ ಕಡೆ ಇದು ಮುಂದಿನ ದಿನಗಳಲ್ಲಿ ಏನು ಲಾಕ್ ಡೌನ್ ಫ್ರೀ ಆದ ನಂತರ, ಕೋವಿಡ್ ಎಲ್ಲ ಒಂದ್ ಕಡೆ ಬಗೆಹರಿದ ನಂತರ ಮುಖ್ಯಮಂತ್ರಿಗಳ ಕುರ್ಚಿಗೆ ಇದು ಕುತ್ತು ಬಂದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತಲೇ ಹೇಳ್ಬೋದು Sharmita Shetty.
Okay, fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಹಾಗಾದ್ರೆ ಈ ಬೆಳವಣಿಗೆಗೂ ಮುಂಚೆ, ಅಂದ್ರೆ ಈ ಸಭೆ ನಡೆಸೋಕ್ಕೂ ಮುಂಚೆನೆ ಸಿಎಂ ಮೂಗಿಗೆ ಭಿನ್ನಮತದ ವಾಸನೆ ಬರ್ದಿತ್ತ? ನಿನ್ನೆಯೇ ಅತೃಪ್ತರ ಜೊತೆಗೆ ಯಡಿಯೂರಪ್ಪ ಅವರು ಮಾತುಕತೆಯನ್ನ ನಡೆಸಿದ್ದಾರಂತೆ. ಉಮೇಶ್ ಕತ್ತಿ ಹಾಗೇನೆ ರಾಮದಾಸ್ ಜೊತೆಯಲ್ಲಿ ಸಿಎಂ ಚರ್ಚೆಯನ್ನ ಮಾಡಿದ್ದಾರೆ, ಅವರಿಗೆ ಸ್ಥಾನಮಾನವನ್ನ ಕೊಡೋ ವಿಚಾರವಾಗಿ ಅಂತ ಗೊತ್ತಾಗ್ತಾ ಇದೆ. ಇನ್ನು ಈ ಭಿನ್ನಮತದ ವಾಸನೆ ಮೂಗಿ ಬಡಿತಾ ಇದ್ದಂತೆ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾಹಿತಿ ಪ್ರಕಾರ ಜೂನ್ ಮೊದಲ ಅಥವಾ ಎರಡನೇ ವಾರದಲ್ಲಿ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿದಾರಂತೆ. ಕತ್ತಿ ಹಾಗೇನೆ ರಾಮದಾಸ್ಗೆ ಈ ಅಭಯವನ್ನ, ಭರವಸೆಯನ್ನ ಸಿಎಂ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾಲ್ವರ ಹೆಸರು ಹೈಕಮಾಂಡ್ಗೆ ಕಳಿಸೋದಾಗಿ ಅವರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಹಂಗಾದ್ರೆ ಆ ನಾಲ್ಕು ಜನ? ಉಮೇಶ್ ಕತ್ತಿ, ರಾಮದಾಸ್, ಅರವಿಂದ್ ಲಿಂಬಾವಳಿ, ಕುಂದಾಪುರದ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿಗೆ ಮಂತ್ರಿಗಿರಿ ಹಂಗಾದ್ರೆ ಸಿಗುತ್ತಾ? ಯಡಿಯೂರಪ್ಪ ಅವರು ಈ ನಾಲ್ಕು ಜನರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ ನಿನ್ನೆ ಅವ್ರನ್ನ ಕರೆದ ಮಾತಾಡುವಂತ ಟೈಮ್ನಲ್ಲಿ ಅಂತ ಗೊತ್ತಾಗಿದೆ. ಈ ನಾಲ್ವರ ಹೆಸರನ್ನ ಯಡಿಯೂರಪ್ಪ ಅವರೇ ಹೇಳಿದ್ದಾರೆ, ನಾನು ಹೇಳ್ತೀನಿ, ಶಿಫಾರಸ್ ಮಾಡ್ತೀನಿ, ನಿಮ್ಗೆ ಸಿಗುತ್ತೆ, ಜೂನ್ ಎರಡನೇ ಅಥವಾ ಮೂರನೇ ವಾರ ತನಕ ನೀವು ವೇಟ್ ಮಾಡಿ ಅಂತ ಹೇಳಿದಾರಂತೆ. ಅಫ್ಕೋರ್ಸ್ ಪಕ್ಷದಲ್ಲಿ ಒಂದಿಷ್ಟು ಮಹತ್ವದ ಬೆಳವಣಿಗೆ ಆಗ್ತಿದೆ ಅಂದ್ಮೇಲೆ ಅದು ಯಡಿಯೂರಪ್ಪ ಅವ್ರಿಗೂ ಕೂಡ ಸಿಕ್ಕಿರುತ್ತೆ ಆ ಮಾಹಿತಿ. ಅದು ಗೊತ್ತಾದ ತಕ್ಷಣನೇ ಕರೆದು ಮಾತಾಡಿದ್ದಾರೆ. ಈಗ ಅತೃಪ್ತರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ನಾಲ್ಕು ಜನರಿಗೆ ನಾನು ಈಗ ಭರವಸೆ ಕೊಡ್ತಾ ಇದ್ದೀನಿ, ನಾನು ಹೈಕಮಾಂಡ್ಗೆ ಈ ಹೆಸರನ್ನ ಹೇಳ್ತೀನಿ, ರೆಫರ್ ಮಾಡ್ತೀನಿ, ಜೂನ್ ನಲ್ಲಿ ಸಂಪುಟ ವಿಸ್ತರಣೆ ಆಗುವಂತ ಸಾಧ್ಯತೆಗಳು ಇದೆ ಅಂತ ಹೇಳಿದಾರಂತೆ.
ಈಗ ಹತ್ತಕ್ಕೂ ಹೆಚ್ಚು ಪ್ರಮುಖ ನಾಯಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಚರ್ಚೆಗಳು ಆಗ್ತಿರೋದು. ಬಟ್ ಒಬ್ಬೊಬ್ರನ್ನೇ ಕೇಳಿದ್ರೆ ನಾವು ಆ ಸಭೆಯಲ್ಲಿ ಇರ್ಲಿಲ್ಲ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಹಿರಂಗವಾಗಿ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇನ್ನು bjp ಶಾಸಕರ ಈ ಸಭೆಯಲ್ಲಿ ನಾನು ಇರ್ಲಿಲ್ಲ, ಸಭೆ ಬಗ್ಗೆಯೂ ನನಗೇನು ಗೊತ್ತಿಲ್ಲ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ಶಾಸಕ ಮುರುಗೇಶ್ ನಿರಾಣಿ ಹೇಳಿಕೆಯನ್ನ ಕೊಟ್ಟಿರೋದು. ಅವ್ರು ಹೇಳಿರೋದು, ನನಗೆ ಸಚಿವ ಸ್ಥಾನ ಕೊಟ್ಟರೂ ಪರವಾಗಿಲ್ಲ, ಕೊಡದಿದ್ರೂ ಪರವಾಗಿಲ್ಲ, ಬಿಜೆಪಿಯಲ್ಲಿ ಪ್ರತಿಭೆ ಗುರುತಿಸಿ ಸ್ಥಾನಮಾನವನ್ನ ಕೊಡ್ತಾರೆ. ಇನ್ನು ರಮೇಶ್ ಕತ್ತಿ ಎಂಎಲ್ಸಿ ಮಾಡೋದಕ್ಕೆ ನನ್ನ ಬೆಂಬಲ ಇದೆ ಅನ್ನೋ ವಿಚಾರವನ್ನ ಮುರುಗೇಶ್ ನಿರಾಣಿ ಹೇಳಿರೋದು.
ಯಾರು ಕರೆದಿಲ್ಲ, ನಾನು ಅದೇನ್ ನಡೆದಿದೆ ಅನ್ನೋದು ನನ್ಗೆ ಗೊತ್ತೂ ಇಲ್ಲ ಸರ್.
ಹ್ಮ್ ಹ್ಮ್
ನನ್ನ ಸಚಿವ ಸ್ಥಾನ ಕೊಟ್ಟರೂ ಪರವಾಗಿಲ್ಲ, ಕೊಡದೇ ಇದ್ರು ಸಹಿತ ನಾನು ನಿಷ್ಠಾವಂತ ಕಾರ್ಯಕರ್ತನಾಗಿರ್ತೇನೆ.
ಹ್ಮ್ ಹ್ಮ್
ನಾವು ಯಾವುದೇ ನಮ್ಮ ಪಕ್ಷದ ಮುಖಂಡರಿಗಾಗಲಿ, ಸಂಘ ಪರಿವಾರದ ಹಿರಿಯರಿಗಾಗಲಿ, ಹೈಕಮಾಂಡ್ಗಾಗಲಿ ನನ್ನ ಮಂತ್ರಿ ಮಾಡಿ, ನನ್ನ ಮುಖ್ಯಮಂತ್ರಿ ಮಾಡಿ ಅನ್ನುವಂಥದ್ದು ನಮ್ಮ ಹತ್ರ ಬರಲ್ಲ.
ಹ್ಮ್
ಅದು ಕಾಂಗ್ರೆಸ್ ಅಲ್ಲಿ, ಜೆಡಿಎಸ್ ಅಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಪ್ರತಿಭೆಗಳನ್ನ ಗುರುತಿಸಿ ಅವ್ರು ನಮಗೆ ಸ್ಥಾನಮಾನಗಳನ್ನು ಕೊಡ್ತಾರೆ. ಸರ್, ರಮೇಶ್ ಕತ್ತಿ ನಮ್ಗೆ ಒಳ್ಳೆ ಸ್ನೇಹಿತರು, is more capable. M L C ಮಾಡಿದ ನಾನು ಸಂತೋಷ್ ಪಡಲ್ಲಿ ನಾನು ಒಬ್ಬ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತೇನೆ. ನಮ್ಮ ಉತ್ತರ ಕನ್ನಡದಲ್ಲಿ ಅವ್ರಿಗೆ ಎಂ ಪಿ ಟಿಕೆಟ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹೌದು.
ಆಮೇಲೆ ಅವ್ರು ಬಹಳ ಪ್ರಾಮಾಣಿಕವಾಗಿ bjp ಕೆಲಸ ಮಾಡಿದ್ದಾರೆ.
ಹ್ಮ್
ರಾಜಕೀಯ ಮತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಶ್ಚಿತವಾಗಿ ನಾನು ವಿನಂತಿ ಮಾಡ್ತೇನೆ, ಅವ್ರ ವಯಸ್ಸಿನಲ್ಲಿಯೂ ಸಹಿತ ಹಗಲು ರಾತ್ರಿ ಕೆಲಸ ಮಾಡಿ ಕೊರೋನಾದ ಬಗ್ಗೆ ಇರ್ಬೋದು, ನಮ್ಮ ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿರ್ಬೋದು, ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಮಾತ್ರ ಹೇಳ್ಬೋದು.
ಹ್ಮ್ ಹ್ಮ್
ಒಂದಿಲ್ಲ, ಗುರುತಿಸ್ಕೊಳ್ಳೋದು ಇಲ್ಲ. ಪಕ್ಷದ ಬೆಂಬಲಕ್ಕೆ ಸದಾ ನಾನು ಇರ್ತೇನೆ. ನಮ್ಗೆ ಯಾರು ಕರೆದಿಯೂ ಇಲ್ಲ. ನಾನು.
ಇನ್ನು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಂತ ಸಿಎಂ ಮಾಧ್ಯಮ ಸಲಹೆಗಾರ ಮಹದೇವ ಪ್ರಕಾಶ್, ಈ ಸಮಯದ ಭಿನ್ನಮತವನ್ನ ಸಮರ್ಥನೆ ಮಾಡೋಕ್ಕಾಗಲ್ಲ, ಕೇರಳ ಬಿಟ್ರೆ ಕೊರೋನಾ ಸಮರ್ಥವಾಗಿ ನಿಭಾಯಿಸಿದ್ದು ಯಡಿಯೂರಪ್ಪ. ಸಚಿವ ಸ್ಥಾನ ಆಸೆಯಿಂದ ಸಭೆಯನ್ನ ನಡೆಸಿರಬಹುದು, ಸರ್ಕಾರ ರಚನೆ ವೇಳೆ ಸಂತೋಷ್ ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ಸಂತೋಷ್ಗೆ ಬಿಎಸ್ವೈ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೊರೋನಾ ಮಧ್ಯದಲ್ಲಿ ಆಗ್ತಾ ಇರೋದು ಯಾರು ಅದನ್ನ ಸಮರ್ಥಿಸುವ ಪ್ರಶ್ನೆ ಇಲ್ಲ. ಭಾರತದ ಉದ್ದಗಲಕ್ಕೂ ಹೋಲಿಸ್ಕೊಂಡ್ರೆ ಕೇರಳವನ್ನ ಬಿಟ್ರೆ ಕೊರೋನಾವನ್ನ ಅತ್ಯಂತ ಸಮರ್ಥವಾಗಿ ನಿಯ ನಿಯಂತ್ರಿಸಿದಂತಹ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅಂತಂದ್ರೆ ಅದು ಯಡಿಯೂರಪ್ಪನವರು.
ಹ್ಮ್ ಹ್ಮ್ ಹ್ಮ್
ಅದ್ಭುತವಾದಂತಹ ಒಂದು ಪರಿಹಾರಗಳನ್ನ ಕಂಡು ಹಿಡಿದು ಜನರ ಸಮಸ್ಯೆಗಳನ್ನ ಬಗೆಹರಿಸೋದ್ರೊಳಗೆ ಪ್ರಾಯಶಃ ಇಡೀ ಭಾರತದಲ್ಲಿ ಯಾವುದೇ ಮುಖ್ಯಮಂತ್ರಿ ಮಾಡದಂತಹ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆದ್ರಿಂದ ಆ ಸಮಸ್ಯೆಯನ್ನ ಅವರು ಬಗೆಹರಿಸುವಂತಹ ಸಾಮರ್ಥ್ಯ ಅವ್ರಿಗಿದೆ. ನನಗೇನ್ ಅನ್ಸುತ್ತೆ ಅಂದ್ರೆ ನೋಡಿ, ಭಾರತೀಯ ಜನತಾ ಪಕ್ಷಕ್ಕೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ಹದಿನೇಳು ಶಾಸಕರು ಬಂದಂತಹ ಸಂದರ್ಭದಲ್ಲಿ ಎನ್ ಆರ್ ಸಂತೋಷ್ ಅವರು ಹಗಲಿರುಳು ಕೆಲಸ ಮಾಡಿದ್ರು ಅನ್ನೋದೇನು ಸುಳ್ಳಲ್ಲ ಅದು.
ಹ್ಮ್ ಹ್ಮ್
He has dedicated himself to the cause of ದಟ್ ಆ ಬಂಡಾಯದ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಂತಹ ಸಂದರ್ಭದಲ್ಲಿ ಪ್ರಾಯಶಃ ಯಡಿಯೂರಪ್ಪನವರು ಅವರಿಗೆ ರಿವಾರ್ಡ್ ಮಾಡಿದ್ದಾರೆ. ಅದೇನ್ ತಪ್ಪು ಅಂತ ನನಗನ್ಸಲ್ಲ. ಅದು ಕೊರೋನಾ ಮಧ್ಯದಲ್ಲೇ ಆಗ್ತಾ ಇರೋ.
ಇನ್ನು ಬಿಜೆಪಿಯಲ್ಲಿ ನಿನ್ನೆ ಎರಡೆರಡು ಬೆಳವಣಿಗೆ ಆಗಿರೋದು. ಈ ಅತೃಪ್ತ ಶಾಸಕರ ಸಭೆ ಒಂದು ಬೆಳವಣಿಗೆ ಆದ್ರೆ ಅದು ಬೆಂಗಳೂರಲ್ಲಿ ಆಗಿರೋದು. ಇನ್ನು ಮೈಸೂರಲ್ಲಿ ವಿಶ್ವನಾಥ್ರನ್ನ ಭೇಟಿಯಾಗಿದ್ದಾರೆ ಸಾಹುಕಾರ್. ಅದು ಕೂಡ ಶ್ರೀನಿವಾಸ್ ಪ್ರಸಾದ್ ಮನೆಯಲ್ಲಿ ವಿಶ್ವನಾಥ್ ಹಾಗೇನೆ ರಮೇಶ್ ಜಾರಕಿಹೊಳಿ ಮೀಟ್ ಆಗಿದ್ದಾರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಪರಿಷತ್ ಸ್ಥಾನದ ಆಕಾಂಕ್ಷಿ ಆಗಿದ್ದಾರೆ ಎಚ್ ವಿಶ್ವನಾಥ್. ಯಾಕಂದ್ರೆ ಸ್ವಪಕ್ಷದ ನಾಯಕರಲ್ಲಿ ಒಂಥರ ಡಿಮ್ಯಾಂಡ್ ಇದ್ರೆ, ಈಗ ಈ ಸಮ್ಮಿಶ್ರ ಸರ್ಕಾರ ಬೀಳಿಸುವಂತ ಟೈಮ್ ನಲ್ಲಿ ಯಾರೆಲ್ಲ ಪ್ರಮುಖ ನಾಯಕರು ಕಾರಣಕರ್ತರಾಗಿದ್ರು, ಅದಾದ್ಮೇಲೆ ಎಲೆಕ್ಷನ್ ಅಲ್ಲಿ ಇವಾಗ ಸೋತ್ ಹೋಗಿದ್ರು, ಪರಾಭವಗೊಂಡಿದ್ರು, ಅವ್ರದ್ದು ಕೂಡ ಡಿಮ್ಯಾಂಡ್ ಸಾಕಷ್ಟಿದೆ ಸರ್ಕಾರದ ಮೇಲೆ, ಅದರಲ್ಲೂ ಯಡಿಯೂರಪ್ಪ ಅವ್ರ ಮೇಲೆ. ಸೊ ಹಂಗಾಗಿ ಪರಿಷತ್ ಸ್ಥಾನ ತಮಗ್ ಬೇಕು ಅಂತ ಆಲ್ರೆಡಿ ಸಾಕಷ್ಟು ಜನ ನಿಂತಿದ್ದಾರೆ ಕ್ಯೂನಲ್ಲಿ. ಸೊ ಹಂಗಾಗಿ ಸಾಹುಕಾರ್ ಲಾಭಿಯನ್ನ ಮಾಡ್ತಾ ಇದ್ದಾರೆ ಕೊಡಿಸೋದಕ್ಕೆ ಅಂತ ಮಾಹಿತಿ ಸಿಕ್ಕಿರೋದು. ಶ್ರೀನಿವಾಸ್ ಪ್ರಸಾದ್ ಮೂಲಕ ಸಿಎಂ ಬಿಎಸ್ವೈ ಮೇಲೆ ಒತ್ತಡವನ್ನ ಹಾಕಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ವಿಶ್ವನಾಥ್ ಪಾತ್ರ ಕೂಡ ಇದೆ. ಹೀಗಾಗಿ ವಿಶ್ವನಾಥ್ಗೆ ಪರಿಷತ್ ಸ್ಥಾನವನ್ನ ಕೊಡಬೇಕು ಅಂತ ಮೈಸೂರಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ರಾಜ್ಯದಲ್ಲಿ ನಿನ್ನೆ ನೂರ ಹದಿನೈದು ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿರೋದು. ಬೆಳಗಿನ ಹೆಲ್ತ್ ಬುಲೆಟಿನ್ ಅಲ್ಲಿ ಎಪ್ಪತ್ತೈದು ಕೇಸ್ಗಳು ಕನ್ಫರ್ಮ್ ಆಗಿತ್ತು. ಹಾಗೆಯೇ ಸಂಜೆಯ ಹೆಲ್ತ್ ಬುಲೆಟಿನ್ ಅಲ್ಲಿ ನಲವತ್ತು ಕೇಸ್ ಪತ್ತೆಯಾಗಿದ್ದು, ಅಲ್ಲಿಗೆ ಟೋಟಲ್ ಆಗಿ ನಿನ್ನೆ ನೂರ ಹದಿನೈದು ಪಾಸಿಟಿವ್ ಕೇಸ್ ರಾಜ್ಯದಲ್ಲಿ ಪತ್ತೆಯಾಗಿರೋದು. ಇನ್ನು ಸೋಂಕಿತರ ಸಂಖ್ಯೆಯನ್ನ ನೋಡೋದಾದ್ರೆ ಎರಡು ಸಾವಿರದ ಐನೂರ ಮೂವತ್ತ್ ಮೂರಕ್ಕೆ ಏರಿಕೆ ಆಗಿದೆ. ರಾಜ್ಯದಲ್ಲಿ ಎರಡೂವರೆ ಸಾವಿರದ ಗಡಿ ದಾಟ್ಬಿಟ್ಟಿದೆ ಸೋಂಕಿತರ ಲೆಕ್ಕ. ರಾಜ್ಯದಲ್ಲಿ ಕೋವಿಡ್ ಸಾವಿನ ಸಂಖ್ಯೆ ನಲವತ್ತೇಳಕ್ಕೆ ಏರಿಕೆ ಆಗಿದೆ. ಅತಿ ಹೆಚ್ಚು ನಿನ್ನೆ ಪಾಸಿಟಿವ್ ಕೇಸ್ ರಿಪೋರ್ಟ್ ಆಗಿದ್ದು ಉಡುಪಿಯಲ್ಲಿ ಇಪ್ಪತ್ತೊಂಬತ್ತು ಕೇಸ್. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು.